Hi, Kalpas Channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ತುಂಬ ರುಚಿಕರವಾದಂತಹ ಎಳ್ಳವರೆ ಮಾಡ್ತಾಯಿದ್ದೀನಿ. ಅವರೇಕಾಳು ಹಾಗೂ ಎಳ್ಳು ಉಪಯೋಗಿಸ್ಕೊಂಡ್ಬಿಟ್ಟು ಎಳ್ಳವರೆ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಳ್ಳವರೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಪಾತ್ರೆಗೆ ನೀರನ್ನ ಹೀಗೆ ಬಿಸಿಗಿಟ್ಟಿದ್ದೀನಿ ಅವರೇಕಾಳು ಬೇಯಿಸೋದಕ್ಕೋಸ್ಕರ. ನೀರು ಕುದ್ದ ಮೇಲೇ ಅವರೇಕಾಳು ಹಾಕಿದ್ರೆ ಒಳ್ಳೆಯದು. ಮೂರು ಕಪ್ಪಿನಷ್ಟು ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಹಿಚಕಿದ ಅವರೆಕಾಳು, ಹಿತಕಿದ ಅವರೆಕಾಳಿದು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ನೋಡಿ, ಇದರಲ್ಲಿ ಮೂರು ಕಪ್ಪು ಹಾಕಿದ್ದೀನಿ. ನೀಟಾಗಿ ಇದನ್ನು ಬೇಯೋದಕ್ಕೆ ಬಿಟ್ಬಿಡೋಣ. ಮೆತ್ತಗೆ ಬೇಯಬೇಕು ಅವರೆಕಾಳು, ಮೆತ್ತಗೆ ಬೇಯೋ ತನಕ ಬೇಯಕ್ಕೆ ಬಿಡೋಣ. ಕುಕ್ಕರ್ನಲ್ಲಿ ಕೂಡ ಬೇಯಿಸ್ಕೋಬೋದು. ಒಂದು ವಿಸಲ್ ಆದರೆ ಸಾಕು. ಕುಕ್ಕರ್ನಲ್ಲಿ ಕರೆಕ್ಟಾಗಿ ಸ್ವಲ್ಪ ಸ್ಮೂತಾಗಿ ಬೆಂದರೆ ಸಾಕಾಗತ್ತೆ. ನೋಡಿ, ಈ ರೀತಿ ಮೇಲ್ಗಡೆ ಬರುತ್ತಲ್ವ, ಇದನ್ನು ಒಂದು ಸ್ಪೂನ್ ಸಹಾಯದಿಂದ ತೆಗೆದಾಕಿ ಮೇಲ್ಗಡೆ ಉಕ್ಕೋದು ತಪ್ಪುತ್ತೆ. ಆ ರೀತಿ ಮಾಡೋದ್ರಿಂದ ಇನ್ನೂ ಒಂದು ಸ್ವಲ್ಪ ಬೇಯಬೇಕು, ಮೆತ್ತಗೆ ಬೇಯಬೇಕಿದು. ಈಗ ನೋಡಿ, ಪೂರ್ತಿ ಮೆತ್ತಗೆ ಬೆಂದಿದೆ. ನೀರೆಲ್ಲ ಎಷ್ಟು ಕಡಿಮೆ ಆಗಿದೆ ನೋಡಿ, ಆಗಲೇ ತುಂಬ ಮೆತ್ತಗೆ ಬಂದಿದೆ ನೋಡಿ. ಹಾಂ, ಅಷ್ಟು ಫುಲ್ಲು ಮೆತ್ತಗೆ ಬೆಂದುಬಿಡಬೇಕು. ಈ ನೀರನ್ನೆಲ್ಲ ಒಂದಕ್ಕೆ ಶೋಧಿಸ್ಕೊಳ್ತೀನಿ ಇವಾಗ. ನೋಡಿ, ಈ ರೀತಿ ಕ್ಲೀನಾಗಿ ಸ್ವಲ್ಪನೂ ನೀರಿಲ್ಲದ ಹಾಗೆ ಎಲ್ಲ ಶೋಧಿಸ್ಕೋಬೇಕು ಒಂದು ಪಾತ್ರೆಗೆ. ನೋಡಿ, ಎಲ್ಲ ನೀರೆಲ್ಲ ತೆಗ್ದು ಇಟ್ಕೊಂಡಿದ್ದೀನಿ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಅದಕ್ಕೆ ಅರ್ಧ ಕಪ್ಪಿನಷ್ಟು, ನಾವು ಯಾವ ಕಪ್ನಲ್ಲಿ ಅವರೆಕಾಳು ತೊಗೊಂಡಿದ್ವೋ ಅದೇ ಕಪ್ಪಿನಲ್ಲಿ ಅರ್ಧ ಕಪ್ಪು ಎಳ್ಳು, ಕಪ್ಪೆಳ್ಳು ಮಾತ್ರ ತೊಗೊಂಡಿದ್ದೀನಿ ನಾನಿಲ್ಲಿ. ಕಪ್ಪೆಳ್ಳನ್ನು ಹಾಕಿ ಹುರ್ಕೊಳ್ತೇನೆ. ಬಿಳಿ ಎಳ್ಳು ಕೂಡ ತೊಗೋಬೋದು ನೀವು. ಕ್ಲೀನಾಗಿ ಪಟಪಟ ಸಿಡಿಯೋವರೆಗೆ ಇದನ್ನು ಹುರ್ಕೋಬೇಕು. ಎಳ್ಳು ನೋಡಿ ಸ್ವಲ್ಪ ದಪ್ಪ ಆಗುತ್ತೆ ನೋಡಿ, ಈ ರೀತಿ ಆದಾಗ ಇವಾಗ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು ತಣ್ಣಗಾದಮೇಲೆ ನಾನು ಒಂದೇ ಒಂದು ರೌಂಡು ಮಿಕ್ಸಿಗೆ ಹಾಕ್ಕೋಬೇಕು ಅದನ್ನು. ಈಗ ನೋಡಿ, ಮತ್ತೆ ಒಂದು ಪಾತ್ರೆ ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ನಲ್ಲಿ ಅವರೆಕಾಯಿ ತೊಗೊಂಡಿದ್ವೋ ಅದೇ ಕಪ್ನಲ್ಲಿ ಎರಡು ಕಪ್ಪು. ನೀವು ತುಂಬ ಕಡಿಮೆ ತಿನ್ನೋದಾದರೆ ಒಂದೂವರೆ ಕಪ್ ಹಾಕ್ಕೊಳ್ಳಿ, ಸ್ವೀಟ್ನ ಕಡಿಮೆ ತಿನ್ನೋದಾದರೆ. ಬೇಯಿಸ್ಕೊಂಡಂತಹ ನೀರಿತ್ತಲ್ವ, ಅದನ್ನು ಸ್ವಲ್ಪ ಹಾಕಿ, ಸ್ವಲ್ಪ ಹಾಕಿದ್ರೆ ಸಾಕು, ಬೆಲ್ಲ ಕರಗೋದಕ್ಕೋಸ್ಕರ ಅನುಕೂಲ ಆಗಲಿ ಅಂದ್ಬಿಟ್ಟು ಕ್ಲೀನಾಗಿ ಬೆಲ್ಲನೆಲ್ಲ ಇವಾಗ ಕರಗಿಸ್ಕೋಬೇಕು. ನಾನು ಪುಡಿ ಬೆಲ್ಲ ಹಾಕಿರೋದ್ರಿಂದ ಬೇಗ ಅದು ಕರಗ್ತಾ ಇದೆ ನೋಡಿ. ಪೂರ್ತಿಯಾಗಿ ಕ್ಲೀನಾಗಿ ಈ ರೀತಿ ಕರಗಿಸ್ಕೋಬೇಕು. ಕರಗಿದ ನಂತರ ನಾನು ಇದನ್ನು ಶೋಧಿಸ್ಕೊಳ್ತೀನಿ, ಇನ್ನೊಂದು ಪಾತ್ರೆಗೆ ಶೋಧಿಸ್ಕೊಳ್ತೀನಿ. ನೋಡಿ, ಶೋಧಿಸ್ಕೊಂಡಿದ್ದೀನಿ ಇವಾಗ. ಎಳ್ಳಿನ ಪುಡಿ ನೋಡಿ ಈ ರೀತಿ ಒಂದು ಅಥವಾ ಎರಡು ರೌಂಡು ನೋಡ್ಕೊಳ್ಳಿ, ತುಂಬ ಪುಡಿ ಮಾತ್ರ ಮಾಡಬೇಡಿ, ಚೆನ್ನಾಗಿರೋದಿಲ್ಲ. ಅಷ್ಟಾದರೆ ಸಾಕಾಗತ್ತೆ. ಈಗ ನೋಡಿ, ಪಾಕ ಕುದೀತಾ ಇದೆ, ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಒಂದೆಳೆ ಪಾಕ ಬರೋವರೆಗೂ ಇದನ್ನು ಈ ರೀತಿ ಕುದಿಸ್ಕೋಬೇಕು. ಈ ರೀತಿ ನಾರು ನೋಡಿ, ಒಂದೆಳೆ ಈ ರೀತಿ ಬರಬೇಕು. ಈ ರೀತಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ.
ಆ ರೀತಿ ಒಂದೆಳೆ ಪಾಕ ಬರೋವರೆಗೂ ಬೆಲ್ಲದ ಪಾಕ ಕಾಯಬೇಕಾಗತ್ತೆ. ಇವಾಗ ಈ ಬೆಲ್ಲದ ಪಾಕಕ್ಕೆ ನಾನು ಎಳ್ಳಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪು ಎಳ್ಳಿನ ಪುಡಿನ ಹುರಿದು ಪುಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪಿನಷ್ಟು ಕೊಬ್ಬರಿ ತುರಿ ಹಾಕ್ಕೊಳ್ತೀನಿ. ಅದೇ ಕಪ್ನಲ್ಲಿ ಅರ್ಧ ಕಪ್ಪಿನಷ್ಟು ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅವರೆಕಾಳು ಬೇಯಿಸ್ಕೊಂಡಿದ್ವಲ್ಲ, ಆ ನೀರನ್ನು ವೇಸ್ಟ್ ಮಾಡಬೇಡಿ, ಅದನ್ನು ಅಡುಗೆಗೆ ಉಪಯೋಗಿಸ್ಕೊಳ್ಳಿ, ಸಾಂಬಾರಿಗೆ ಅಥವಾ ಚಪಾತಿ ಹಿಟ್ಟು ಕಲಸುವಾಗ ಯಾವಾಗಲಾದರೂ. ನೋಡಿ, ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಇವಾಗ ಸ್ವಲ್ಪ ನಾನು ಒಂದು ಅರ್ಧ ಸ್ಪೂನಿನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕಿದ ಮೇಲೆ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಬೆಂದಂತಹ ಅವರೆಕಾಳನ್ನ ಬೇಕಾದ್ರೆ ನೀವು ಫುಲ್ಲು ಮ್ಯಾಶ್ ಮಾಡಿ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಹೀಗೆ ಹಾಕ್ಕೋಬೋದು. ಸೊ ಸ್ವಲ್ಪ ಮ್ಯಾಶ್ ಮಾಡಿ ಕೂಡ ಹಾಕ್ಕೋಬೋದು. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಗಟ್ಟಿಯಾಗೋವರೆಗೆ ಇದನ್ನು ಕೈ ಆಡಿಸ್ಕೋಬೇಕು. ಈಗ ಪಾಕ ಎಲ್ಲ ಆಲ್ರೆಡಿ ಒಂದೆಳೆ ಬಂದುಬಿಟ್ಟಿದೆ ಅಲ್ವಾ, ಒಂದೆಳೆ ಪಾಕ. ಅದಕ್ಕೆ ನಾವು ಇವಾಗ ಅವರೆಕಾಳು ಹಾಕಿದ್ದೀವಿ. ಒಂದು ಸ್ವಲ್ಪ ಹೊತ್ತು ಇದನ್ನು ಕೈ ಆಡಿಸ್ಕೋಬೇಕಾಗತ್ತೆ. ಪಾಕಕ್ಕೆ ಹಾಕಿದ ನಂತರ ಅದು ತಿನ್ನುವಾಗ ಅವರೆಕಾಳು ಪಾಕಕ್ಕೆ ಈ ರೀತಿ ಹಾಕಿರ್ತೀವಲ್ವ, ಗಟ್ಟಿಯಾಗುತ್ತೆ, ಸ್ವಲ್ಪ ಗಟ್ಟಿಯಾಗುತ್ತೆ. ಆದರೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾವಷ್ಟು ಮೆತ್ತಗೆ ಬೇಯಿಸ್ಕೊಂಡಿದ್ರು ಕೂಡ ಅವರೆಕಾಳು ಸ್ವಲ್ಪ ಗಟ್ಟಿಯಾಗತ್ತೆ. ನಿಮಗೆ ಆ ರೀತಿ ಗಟ್ಟಿ ಆಗೋದು ಬೇಡ, ಅವರೆಕಾಳು ನಮಗೆ ಸಾಫ್ಟಾಗಿ ಮೆತ್ತಗೆ ಇರಬೇಕು ಅಂದರೆ ಪಾಕ ಎಲ್ಲ ಸ್ವಲ್ಪ ಗಟ್ಟಿಯಾಗೋ ತನಕ ಕೈ ಆಡಿಸ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಒಂದೇಳೆ ಪಾಕ ಬಂದಿರುತ್ತಲ್ವ, ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ತಣ್ಣಗಾದಮೇಲೆ ಸ್ವಲ್ಪ ಗಟ್ಟಿಯಾಗುತ್ತಲ್ವ, ಆವಾಗ ಅವರೆಕಾಳನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಒಂದು ಸ್ವಲ್ಪ ಬೆಚ್ಚಗಿದ್ದಾಗ ಅದು ಮೆತ್ತಗಾಗೋದಿಲ್ಲ. ಆ ರೀತಿ ಮಾಡೋದು. ಈ ರೀತಿ ನಾವು ಒಲೆ ಮೇಲೆ ಕೈ ಆಡಿಸ್ತೀವಲ್ವ, ಅವರೆಕಾಳನ್ನ ಹಾಕಿದ್ಮೇಲೆ ಇದು ಅವರೆಕಾಳು ಸ್ವಲ್ಪ ಗಟ್ಟಿಯಾಗತ್ತೆ, ಆದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಗಟ್ಟಿಯಾದರೂ ಕೂಡ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಒಂದೇನು ಅಂದರೆ, ಈ ರೀತಿ ಅವರೆಕಾಳು ಗಟ್ಟಿ ಗಟ್ಟಿಯಾಗೋದು ತುಂಬ ಇಷ್ಟ ಇಲ್ಲ ಅಂದರೆ ತುಂಬ ಮ್ಯಾಶ್ ಮಾಡಿ ಕೂಡ ನಾವು ಹಾಕ್ಕೋಬೋದು. ನಾನು ಇದೆಲ್ಲ ಹೇಳ್ತಾ ಇರೋದು ನಿಮಗೆ ಟಿಪ್ಸ್ ಅದು. ಆ ರೀತಿ ಕೂಡ ನೀವು ಮಾಡ್ಬೋದು. ಎಲ್ಲ ಮೊದಲೇ ಅವರೆಕಾಯಿನ ಬೆಂದ ಕೂಡಲೇ ಎಲ್ಲ ಮ್ಯಾಶ್ ಮಾಡ್ಕೊಂಬಿಟ್ಟು ಬೆಲ್ಲದ ಪಾಕಕ್ಕೆ ಹಾಕ್ಕೋಬೋದು. ಈ ರೀತಿಯೂ ಟ್ರೈ ಮಾಡಿ, ಆ ರೀತಿಯೂ ಒಂದೊಂದು ಸಲ ಟ್ರೈ ಮಾಡಿ, ಯಾವ ರೀತಿ ಇಷ್ಟ ಆಗುತ್ತೆ ನೋಡಿ, ಆಯಿತಾ? ಇದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಈ ರೀತಿ ಮಾಡೋದು. ತಿಂತಾನೇ ಇರೋಣ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಇಲ್ಲಿ ಕಪ್ಪು ಬೆಲ್ಲ ಉಪಯೋಗಿಸಿದ್ದೀನಿ, ಆರ್ಗ್ಯಾನಿಕ್ ಬೆಲ್ಲ ಹಾಗೂ ಕಪ್ಪು ಎಳ್ಳು ಹಾಕ್ಕೊಂಡಿರೋದ್ರಿಂದ ಇದು ಕಪ್ಪಾಗಿ ಕಾಣಿಸ್ತಾ ಇದೆ. ನೋಡೋದಕ್ಕೂ ಚೆಂದ ಅಲ್ವಾ? ನೋಡಿ, ತುಪ್ಪನ ಎರಡು ಸ್ಪೂನ್ನಷ್ಟು ತುಪ್ಪ ಕೊನೆಯಲ್ಲಿ ಹಾಕ್ಕೋಬೇಕು. ಇನ್ನೇನು ನಾವು ಸ್ಟವ್ನ ಆಫ್ ಮಾಡ್ತೀನಿ ಅನ್ನುವಾಗ ತುಪ್ಪ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕೈ ಆಡಿಸಿದ್ರೆ ಆಯಿತು. ಇದು ಇವಾಗ ಗಟ್ಟಿಗೆ ಆಗತ್ತೆ.
ನೋಡಿ, ಈ ರೀತಿ ಕೈ ಆಡಿಸ್ತಾ ಇದ್ದರೆ ಆಯಿತು. ಒಂದು ಸ್ವಲ್ಪ ಹೊತ್ತು. ಇದೇನು ಪಾಕ ಎಲ್ಲ ಬರಬೇಕು, ಒಂದೆಳೆ ಎರಡೆಳೆ ಆ ರೀತಿ ಎಲ್ಲ ಇಲ್ಲ. ಅವರೆಕಾಳು ಹಾಕಿದ್ಮೇಲೆ ಆ ರೀತಿ ಎಲ್ಲ ಏನೂ ಇಲ್ಲ. ಸ್ವಲ್ಪ ಎಲ್ಲ ನೀರಿನ ಅಂಶ ಎಲ್ಲ ಹೋಗೋ ತನಕ ಕೈ ಆಡಿಸ್ಕೋಬೇಕು ಅಷ್ಟೇ. ಇವಾಗ ನೋಡಿ, ಇದು ರೆಡಿ ಆಯಿತು. ಎಳ್ಳವರೆ ಇವಾಗ ರೆಡಿ ಆಯಿತು. ನಾನು ಸ್ಟವ್ನ ಈ ಹಂತದಲ್ಲಿ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಾದಮೇಲೆ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಎಳ್ಳವರೆ ಪೂರ್ತಿಯಾಗಿ ರೆಡಿ ಆಯಿತು. ನೋಡಿ, ಸ್ವಲ್ಪ ತಣ್ಣಗಾದ ಮೇಲೆ ಹೇಗೆ ಗಟ್ಟಿಯಾಗಿದೆ ಅಂತ. ಒಂದು ಪ್ಲೇಟ್ಗೆ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಬೇರೆ ಪ್ಲೇಟ್ಗೆ ನಾನು ಶಿಫ್ಟ್ ಮಾಡ್ತೀನಿ ಇವಾಗ. ಸೂಪರ್ ಆಗಿರುತ್ತೆ ಇದು ಟೇಸ್ಟ್ ಮಾತ್ರ. ಅದೇ ನಾನು ಹೇಳಿದ್ನಲ್ಲ ನಿಮಗೆ, ಅವರೆಕಾಳು ಮೆತ್ತಗೆ ಇರಬೇಕು ಅಂದರೆ ಪಾಕ ಸ್ವಲ್ಪ ತಣ್ಣಗಾದ ನಂತರ ಪಾಕನೆಲ್ಲ ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ತಣ್ಣಗಾದ ಮೇಲೆ ಅವರೆಕಾಳನ್ನ ಹಾಕಿ. ಹೀಗೆ ಬೇಕು ಚೆಂದ ಅಂದರೆ ನೋಡಿ, ಈ ರೀತಿ ಹಲ್ವ ಥರ ಎಷ್ಟು ಚೆನ್ನಾಗಿ ಇದೆ ನೋಡಿ. ಅದು ತಿನ್ನೋದಕ್ಕೂ ತುಂಬಾ ಟೇಸ್ಟ್ ಇರುತ್ತೆ. ತೋರಿಸ್ತಾ ಇದ್ದೀನಿ ನೋಡಿ. ಇದು ಅವರೆಕಾಳನ್ನ ಸ್ವಲ್ಪ ಮ್ಯಾಶ್ ಮಾಡಿ ಕೂಡ ನೀವು ಹಾಕ್ಕೋಬೋದು. ನಮ್ಮನೇಲೆಲ್ರಿಗೂ ಈ ರೀತಿ ತುಂಬ ಇಷ್ಟಪಡ್ತಾರೆ, ಆದ್ದರಿಂದ ನಾನು ಈ ರೀತಿ ಮಾಡಿದ್ದೀನಿ. ಎಳ್ಳವರೆ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಕಪ್ಪು ಬೆಲ್ಲ ನಾನು ಯೂಸ್ ಮಾಡಿರೋದು, ಆರ್ಗ್ಯಾನಿಕ್ ಬೆಲ್ಲ ಹಾಗೂ ಕಪ್ಪು ಎಳ್ಳು ಯೂಸ್ ಮಾಡಿದ್ದೀನಲ್ವ, ಆದ್ದರಿಂದ ಈ ಕಲರ್ ಇದೆ. ತುಂಬಾ ಟೇಸ್ಟಿಯಾದಂತಹ ಎಳ್ಳವರೆ ಇವಾಗ ರೆಡಿಯಾಗಿದೆ. ಎಲ್ಲರಿಗೂ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಳ್ಳನ್ನು ಹಾಕಿ ಮಾಡಿರೋದ್ರಿಂದ ಎಳ್ಳು ಹಾಗೂ ಕೊಬ್ಬರಿನ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು, ಡ್ರೈನೆಸ್ ಕಡಿಮೆ ಆಗುತ್ತೆ ಸ್ಕಿನ್ಗೆ. ಎಲ್ಲರಿಗೂ ಎಳ್ಳವರೆ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರೂ ಮರಿಬೇಡಿ. ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ದಯವಿಟ್ಟು ತಿಳಿಸಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.